ಇಡೀ ಬೆಂಗಳೂರು ಮಾತ್ರ ಅಲ್ಲ, ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಅದು ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ. ಈ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಎನ್ಐಎ ಇಂದ ಬಾಂಬ್ ಇಟ್ಟಿದ್ದ ಉಗ್ರನ ಬಂಧನ ಆಯ್ತಾ ಅನ್ನೋ ಪ್ರಶ್ನೆ. ಉಗ್ರ ಮುಸಾವೀರ್ ಶಾಜೀನ್ ಹುಸೇನ್ನ ಅರೆಸ್ಟ್ ಮಾಡಿದ್ದಾರಾ ಪೊಲೀಸರು, ಎನ್ಐಎ ಅಧಿಕಾರಿಗಳು? ಉತ್ತರ ಭಾರತ ಭಾಗದ ಬಾಂಬರ್ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇನ್ನಷ್ಟು ಖಚಿತಪಡಿಸಬೇಕಾಗಿದೆ. ಎನ್ಐಎ ತಂಡದಿಂದ ಕಾರ್ಯಾಚರಣೆ ನಡೆಸಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಸ್ಸಾಂ ಹಾಗೂ ಪಶ್ಚಿಮ ಬಂಗಾಳ ಕಡೆ ತಲೆಮರೆಸಿಕೊಂಡು ಓಡಾಡ್ತಾ ಇದ್ದಂತೆ ಈ ಉಗ್ರ ಮುಸಾವೀರ್ ಶಾಜೀನ್ ಹುಸೇನ್ ಬಂಧಿಸಿದ್ದಾರೆ ಎನ್ಐಎ ತಂಡ ಅಂತ ಹೇಳಲಾಗ್ತಿದೆ. ಉಗ್ರ ಮುಸಾವೀರ್ ಶಾಜೀನ್ ಹುಸೇನ್ ಜೊತೆ ಮತ್ತೊಬ್ಬ ಉಗ್ರ ಕೂಡ ಬಂಧಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಉಗ್ರ ಮಾಸ್ಟರ್ ಮೈಂಡ್ ಮತೀನ್ ತಾಹಾ ನನ್ನ ಅರೆಸ್ಟ್ ಮಾಡಲಾಗಿತ್ತು ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಯಾಕಂತಂದ್ರೆ ಈ ಸ್ಫೋಟ ಪ್ರಕರಣ ಇಡೀ ದೇಶಾದ್ಯಂತ ಸುದ್ದಿಯಾಗಿತ್ತು, ಬೆಂಗಳೂರಿಗರ ಜನರನ್ನ ಕಂಗೆಡಿಸಿತ್ತು, ಒಂದು ಶಾಕಿಂಗ್ ನ್ಯೂಸ್ ಆಗಿತ್ತು. ಜನ ಕೂಡ ಹೆದರ್ಕೊಂಡಿದ್ರು, ಬೆಚ್ಚಿ ಬಿದ್ದಿದ್ರು. ಸೊ ಈ ಪ್ರಕರಣದ ಪ್ರಮುಖ ಆರೋಪಿ ನ ಬಂಧಿಸಲಾಗಿದೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನಷ್ಟೇ ಈ ಒಂದು ಮಾಹಿತಿ ಕೂಡ ಖಚಿತಪಡಿಸಬೇಕಾಗಿದೆ. ಯಾಕಂತಂದ್ರೆ ಪ್ರಮುಖ ಒಂದು ಉಗ್ರ ಈತ ಅಂತ ಹೇಳಲಾಗುತ್ತೆ, ಕ ತಲೆಮರೆಸಿಕೊಂಡಿದ್ದ ಇಷ್ಟು ದಿನ ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ಈತನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಸಿಸಿಟಿವಿ ದೃಶ್ಯ ಆಧರಿಸಿ ಅನೇಕ ಕಡೆಗಳಲ್ಲಿ, ಎಲ್ಲಾ ಕಡೆಗಳಲ್ಲೂ ಕೂಡ ಹುಡುಕಾಟ ಆಯಿತು. ಆತನ ಚಲನವಲನ ಪ್ರತಿಯೊಂದನ್ನು ಕೂಡ ಮಾನಿಟರ್ ಮಾಡಲಾಗ್ತಾ ಇತ್ತು. ಆದ್ರೆ ಉಗ್ರ ಮಾತ್ರ ಕೈಗೆ ಸಿಗದೆ ಎಸ್ಕೇಪ್ ಆಗ್ತಾನೆ ಇದ್ದ. ಯಾವಾಗ ಬಂಧನ, ಯಾವಾಗ ಆತ ಸಿಗ್ತಾನೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಹುಡುಕಾಟ ಕೂಡ ನಡೀತಾ ಇತ್ತು. ಸೊ ಇದೀಗ ಈ ಸ್ಫೋಟ, ಈ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಪ್ರಮುಖ ಉಗ್ರನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಇಡೀ ಬೆಂಗಳೂರಿಗರನ್ನ ಬೆಚ್ಚಿ ಬೀಳಿಸಿದ್ದ ಪ್ರಕರಣ ಅದು ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ. ಉಗ್ರ ಮಾತ್ರ ಇನ್ನೂ ಸಿಕ್ಕಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸರ್ಚ್ ನಡೆಯುತ್ತಂದ್ರೆ ಎಲ್ಲಾ ಕಡೆಯಲ್ಲೂ ಕೂಡ ಹುಡುಕಾಟ ನಡೆಸ್ತಾರೆ. ಈಗ ಸದ್ಯಕ್ಕೆ ಈ ಒಂದು ಉಗ್ರ ಸಿಕ್ಕಿ ಬಿದ್ದಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಕನ್ಫರ್ಮ್ ಆಗಿದೆಯಾ? ಮುಸಾವಿರ್ ಶಾಜಿನ್ ಹುಸೇನ್ ಅರೆಸ್ಟ್ ಆಗಿದೆಯಾ? ಎನ್ಐಎ ಅಧಿಕಾರಿಗಳು ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ ಈವರೆಗೆ?
ಶಿಲ್ಪ, ಖಂಡಿತವಾಗ್ಲು ಈಗಾಗಲೇ rameshwaram cafe ಬಾಂಬ್ blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ದೊಡ್ಡ ಮಟ್ಟದ ತಲಾಶನ್ನು ಕೂಡ ನಡೆಸ್ತಾ ಇದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ತೀರ್ಥಹಳ್ಳಿಯ ಸೊಪ್ಪುಗುಡ್ಡೆ ಮೂಲದ ಇಬ್ಬರು ಉಗ್ರರು ಇದರಲ್ಲಿ ಮಾಸ್ಟರ್ ಮೈಂಡ್ಗಳು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ಆಗಿತ್ತು. ಅದರಲ್ಲೂ ಕೂಡ ಈ ಮತಿನ್ ತಹಾ ಏನಿದ್ದಾರೆ, ಈ ಮತಿನ್ ತಹಾ ಅನ್ನೋನನ್ನು ಕೂಡ ಈ ಮುಸಾವೀರ್ ಹುಸೇನ್ ಅಂತಂದ್ರೆ ರಾಮೇಶ್ವರಂ ಕೆಫೆಯ ಬಾಂಬನ್ನ ಏನು ಕ್ಯಾರಿ ಮಾಡಿದ್ನಲ್ಲ ಬ್ಯಾಗ್ ನಲ್ಲಿ, ಆತನನ್ನ ಈಗ ಬಂಧನ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನಷ್ಟೇ ಕನ್ಫರ್ಮೇಶನ್ ಕೂಡ ಸಿಗ್ಬೇಕಾಗಿದೆ. ಬಲ್ಲ ಮೂಲಗಳ ಪ್ರಕಾರ ಈ ಇಬ್ಬರು ಉಗ್ರರನ್ನ ಬಂಧನ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿ, ಪ್ರಾಥಮಿಕ ಮಾಹಿತಿ ಸಿಗ್ತಾ ಇರುವಂತದ್ದು. ಇನ್ನು ಪ್ರಕರಣದಲ್ಲಿ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಏನಾಯ್ತು, ಅದಾದ ಮೇಲೆ ಈತನನ್ನ ಹುಡುಕಾಟವನ್ನ ನಡೆಸೋದಕ್ಕೆ ಪೊಲೀಸರಾಗಿರ್ಬಹುದು ಮತ್ತು ಅಧಿಕಾರಿಗಳಾಗಿರ್ಬಹುದು ಅವರು ಪಟ್ಟಂತಹ ಪಾಡು ಅಷ್ಟಿಷ್ಟಲ್ಲ. ಮೊದಲೇದಾಗಿ ಸಿಸಿಬಿ ತೆಕ್ಕೆಗೆ ಈ ಒಂದು ಪ್ರಕರಣ ಕೂಡ ಹೋಗುತ್ತೆ. ಸಿಸಿಬಿ ತಂಡ ಕೂಡ ಹನ್ನೆರಡಕ್ಕೂ ಅಧಿಕ ತಂಡಗಳನ್ನ ಜೊತೆಯಲ್ಲಿ ಇರಿಸಿಕೊಂಡು ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ತನಿಖೆಯನ್ನು ಕೂಡ ನಡೆಸಿದ್ರು. ಆತ ಬಸ್ನಲ್ಲಿ ಹೋಗಿದ್ದ ಮತ್ತು ಕೇರಳದಲ್ಲಿ ಹೋಗಿ ಅಲ್ಲಿ ಒಂದು ಟೊಪ್ಪಿಯನ್ನ ಕೊಂಡ್ಕೊಂಡಿದ್ದ ಮತ್ತು ಇಲ್ಲೇ ಒಂದು ಟೋಪಿಯನ್ನು ಕೂಡ ಟೋಪಿಯಲ್ಲಿ ಇರುವಂತಹ ಕೂದಲಿನ ಆಧಾರದ ಮೇಲೂ ಕೂಡ ತನಿಖೆಯನ್ನ ನಡೆಸುವಂತಹ ಕೆಲಸವನ್ನ ಎನ್ ಐ ಅಧಿಕಾರಿಗಳು ಮಾಡಿದ್ರು. ಇನ್ನು ಸಿಸಿಬಿ ಅಧಿಕಾರಿಗಳು ಕೂಡ ಸಾಕಷ್ಟು ಈ ಒಂದು ಕೇಸ್ ಬಗ್ಗೆ ಸಾಕಷ್ಟು ಇನ್ವಾಲ್ವ್ಮೆಂಟ್ ಆಗಿ ದೊಡ್ಡ ಮಟ್ಟದ ತನಿಖೆಯನ್ನು ಕೂಡ ಮಾಡಿದ್ರು. ಆದ್ರೆ ಎನ್ ಐ ಎ ತೆಕ್ಕೆಗೆ ಬೀಳ್ತಾ ಇದ್ದಂತಹ ಕೆಲವೊಂದು ದೊಡ್ಡ ದೊಡ್ಡ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ನಡೆಸೋದಕ್ಕೆ ಎನ್ ಐ ಅಧಿಕಾರಿಗಳು ಮುಂದಾಗಿದ್ರು. ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳ ಕಾರ್ಯಾಚರಣೆ ತುಂಬಾ ಡಿಫ್ರೆಂಟ್ ಆಗಿ ನಡೆದಿತ್ತು. ಮೊದಲನೇದಾಗಿ ಹತ್ತು ಲಕ್ಷ ರೂಪಾಯಿ ರಿವಾರ್ಡ್ ಅನ್ನು ಕೂಡ ಈತನನ್ನ ಏನಾದ್ರೂ ಸುಳಿವನ್ನ ಕೊಟ್ರೆ ಅವರಿಗೆ ಒಂದು ಹತ್ತು ಲಕ್ಷ ರೂಪಾಯಿ ರಿವಾರ್ಡ್ ಅನ್ನು ಕೊಡ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಘೋಷಣೆ ಆಗಿತ್ತು. ಅದಾದ ಮೇಲೂ ಕೂಡ ಈತನ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಎನ್ ಐ ಅಧಿಕಾರಿಗಳು ಕೂಡ ತುಂಬಾ ತಲೆ ಕೆಡಿಸ್ಕೊಂಡು ಓಡಾಡ್ತಾ ಇದ್ರು. ಅದರಲ್ಲೂ ಕೂಡ ಈತ ಎಲ್ಲಿಗೆ ಹೋದ, ವಿದೇಶಕ್ಕೆ ಏನಾದ್ರೂ ತೆರಳಿದ್ನ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಅನುಮಾನಗಳು ಕೂಡ ಕಾಡ್ತಾ ಇದ್ವು. ಆದ್ರೆ ಉತ್ತರ ಭಾರತದಲ್ಲಿ ಅಂತಂದ್ರೆ ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಈ ರೀತಿಯಾದಂತಹ ಒಂದು ರಾಜ್ಯದಲ್ಲಿ ಈತ ಓಡಾಡ್ತಾ ಇದ್ದಾನೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈ ಶಂಕಿತ ಉಗ್ರ ಪೊಲೀಸರನ್ನ ಯಾಮಾರಿಸೋದಾಗಿರ್ಬಹುದು, ಅಧಿಕಾರಿಗಳನ್ನ ಯಾಮಾರಿಸೋದಾಗಿರ್ಬಹುದು, ಈ ರೀತಿಯಾದಂತಹ ಕೃತ್ಯವನ್ನ ಮಾಡೋದಕ್ಕೆ ಕಂಪ್ಲೀಟ್ ಆಗಿ ಟ್ರೈನ್ಡ್ ಅಪ್ ಆಗಿದ್ದ ಅನ್ನೋ ಒಂದು ಪಕ್ಕಾ ಮಾಹಿತಿ ಕೂಡ ಸಿಕ್ಕಿತ್ತು. ಯಾಕಂತಂದ್ರೆ ಇಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮತ್ತೆ ಈ ರಾಮೇಶ್ವರಂ ಕೆಫೆಯಲ್ಲಿ ಬಳಸಲಾದಂತಹ ಸ್ಫೋಟಕಗಳೇನಿತ್ತು ಅವೆರಡೂ ಕೂಡ ಸೇಮ್ ಆಗಿದ್ವು. ಅದಾದ ಮೇಲೆ ಈ ಈ ಒಂದು ಉಗ್ರರ ಉಗ್ರಲ್ಲಿ ಉಗ್ರ ಸಂಘಟನೆಯಲ್ಲಿ ಏನೇನು ಭಾಗಿಯಾಗಿದ್ರಲ್ಲ ಈ ಉಗ್ರ ಕೃತ್ಯಗಳಲ್ಲಿ ಅವರನ್ನು ಕೂಡ ಅದರಲ್ಲೂ ಕೂಡ ಆ ಏನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನಿದ್ದಾರಲ್ಲ ಆ ಉಗ್ರರನ್ನು ಕೂಡ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಅವರಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಸುಳಿವು ಕೂಡ ಸಿಕ್ಕಿಲ್ಲ.
ಎಸ್ ವಿಶ್ವನಾಥ್ ವಿಶ್ವನಾಥ್ ಈಗ ಸದ್ಯದ ಮಾಹಿತಿ ನೋಡೋದಾದ್ರೆ ಈತ ಎಲ್ಲಿ ಸಿಕ್ಕಿದ್ದಾನೆ, ಹೇಗೆ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ, ಈ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ ಮಾಹಿತಿ ಸಿಗ್ತಾ ಇದೆಯಾ ಹೇಗೆ?
ಈಗ ಆ ಶಿಲ್ಪಾ, ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಪಶ್ಚಿಮ ಬಂಗಾಳ ಅಂತಂದ್ರೆ ಉತ್ತರ ಭಾರತದಲ್ಲಿ ಈತನನ್ನ ಬಂಧಿಸಿದ್ದಾರೆ. ಈ ಇಬ್ಬರನ್ನು ಕೂಡ, ಮುಸಾವಿರ್ ಹುಸೇನ್ ಮತ್ತೆ ಈ ಉಗ್ರ ಏನ್ ಮತೀನ್ ಏನಿದ್ದಾನೆ ಮತೀನ್ ತಹ, ಈತನನ್ನ ಈ ಇಬ್ಬರನ್ನು ಕೂಡ ಬಂಧನ ಮಾಡಲಾಗಿದೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಆದ್ರೆ ಎನ್ ಐ ಎ ಅಧಿಕೃತ ಮೂಲಗಳು ಇನ್ನೂ ಇದನ್ನ ಪ್ರಕಟ ಮಾಡಿಲ್ಲ. ಅಂತಂದ್ರೆ ಯಾವುದೇ ಒಂದು ಪೋಸ್ಟ್ ಗಳನ್ನು ಕೂಡ ಎನ್ ಐ ಎ ಒಂದು ಎಕ್ಸ್ ಖಾತೆ ಏನಿದೆ ಅದರಲ್ಲಿ ಹಾಕುವಂತಹ ಕೆಲಸ ಆಗುತ್ತೆ. ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಇವರಿಬ್ಬರು ಲಾಕ್ ಆಗಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅಂತಂದ್ರೆ ಈ ಕೂದಲಿನ ಜಾಡು ಅಂತಂದ್ರೆ ಈ ತಲೆ ಕೂದಲು ಏನಿದೆ ಆ ತಲೆ ಕೂದಲಿನ ಜಾಡು ಮತ್ತು ಟೊಪ್ಪಿಯ ಜಾಡು ಮತ್ತು ಕೆಲವೊಂದು ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಅಂತಂದ್ರೆ ಈತ ಮೊಬೈಲ್ ಕೂಡ ಬಳಕೆ ಮಾಡಿರ್ಲಿಲ್ಲ. ಹೀಗಾಗಿ ಮತೀನ್ ತಹ ಜೊತೆ ಯಾರೆಲ್ಲ ಸಂಪರ್ಕದಲ್ಲಿರ್ಬೋದು ಅಂತಂದ್ರೆ ವಿದೇಶದಲ್ಲಿ ಇರುವಂತಹ ಕೆಲವೊಂದು ಉಗ್ರ ಸಂಘಟನೆಗಳು ಕೂಡ ಈತನೊಂದಿಗೆ ಸಂಪರ್ಕದಲ್ಲಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಇದು ಉತ್ತರ ಭಾರತದಲ್ಲಿ ಈತ ಓಡಾಡ್ಕೊಂಡಿದ್ದ, ತಲೆ ತಪ್ಪಿಸ್ಕೊಂಡು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮಾಹಿತಿ ಸಿಕ್ಕಿರುತ್ತೆ. ಹೀಗಾಗಿ ಎನ್ ಐ ಎ ಅಧಿಕಾರಿಗಳು ಉತ್ತರ ಭಾರತಕ್ಕೆ ಹೋಗಿ ಅಲ್ಲಿ ಈತನನ್ನ ಲಾಕ್ ಮಾಡಿರುವಂತಹ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ.
Okay
ಇನ್ನು ಆ ಕ್ಲಿಯರ್ ಕನ್ಫರ್ಮೇಶನ್ ಕೂಡ ಸಿಗಬೇಕಾಗತ್ತೆ. ಯಾಕಂತಂದ್ರೆ ಈಗ ಬಲ್ಲ ಮೂಲಗಳ ಪ್ರಕಾರ ಇವರ ಬಂಧನ ಆಗಿದೆ ಅನ್ನೋದು ಮಾಹಿತಿ ಇದೆ. ಆದ್ರೂ ಕೂಡ ಎನ್ ಐ ಎ ಮೂಲಗಳಿಂದ ಇದು ಕನ್ಫರ್ಮೇಶನ್ ಸಿಗಬೇಕಾಗತ್ತೆ. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಏನು ಈ ಮುಸಾವಿರ್ ಹುಸೇನ್ ಏನಿದ್ದಾನೆ ಈತನೇ ಮಾಸ್ಟರ್ ಮೈಂಡ್, ಈತನೇ ಬಾಂಬ್ ಕ್ಯಾರಿ ಮಾಡಿದ್ದು ಅನ್ನೋದು ಕೂಡ ಎನ್ ಐ ಎ ಅಧಿಕಾರಿಗಳಿಗೆ ಕನ್ಫರ್ಮ್ ಆಗಿತ್ತು. ಹೀಗಾಗಿ ಈತನಿಗೆ ಕೂಡ ಸಹಾಯ ಮಾಡಿದ್ದ ಅನ್ನೋದು ಕೂಡ ಕನ್ಫರ್ಮ್ ಆಗಿತ್ತು.
okay okay
ಈಗ ಸದ್ಯಕ್ಕೆ ಈ ಇಬ್ಬರನ್ನ ಲಾಕ್ ಮಾಡಿ ಹೆಚ್ಚಿನ ವಿಚಾರಣೆಯನ್ನು ನಡೆಸುವಂತಹ ಕೆಲಸವನ್ನ ಎನ್ ಐ ಎ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು ಶಿಲ್ಪ.
ಓಕೆ ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.